ಬನ್ನಿ ಬನ್ನಿ.
ಯಾರು ಅಮ್ಮ ತಲೆ ತಲೆ ಬಿಡೋತಲ್ಲ.
ಅಯ್ಯೋ, ಹೊಡಿವಾಗ ಸ್ವಲ್ಪ ತಲೆ ಸ್ವಲ್ಪ ಬಂದಿರೋಣ.
ನೋಡಿ, ಇವಾಗ ಎಲ್ಲ ಇದೀವಿ, ಸಿ ಸಿ ಕ್ಯಾಮ್ರಾಗಳೆಲ್ಲ ಇದಾವೆ, ಬೇಡ ಆಗೋದು.
ಆಲ್ರೆಡಿ
ಅವರು ಭಯ ಬಿದ್ದವ್ರೆ, ಈಗ ಆಗಿದೆ.
ಹೊಡಿವಾಗ ಭಯ ಬಂದಿಲ್ಲ.
ಈಗ ಆಗಿದೆ. ಈಗ ನಾವು ದಯವಿಟ್ಟು ಯಾರು ಮಾತಾಡ್ಕೂಡ್ದು. ಆ ಹುಡುಗಿ ತಪ್ಪು ಕೇಳ್ತಾಳೆ.
ವಿಡಿಯೋ ಮಾಡ್ಕೊಳ್ಳಿ, ಎತ್ಕೊಳ್ಳಿ.
ಯಾರು ಯಾವ ಹುಡುಗ ಇಲ್ಲಿ?
ಇಲ್ಲೇ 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 ಇಲ್ಲೇ.
ಬರ್ರಿ ಇವ್ರೆ.
ಬಾಮ್ಮ ನೀನು
ನೀನ್ ಬಾಮ್ಮ.
ಅವ್ರ ಅಕ್ಕ ಇಲ್ಲಿ.
ಇಲ್ಲಿ ಬಾಮ್ಮ.
ಅಕ್ಕ ಹೋಗ ಆ ಕಡೆಗೆ, ಆ ಕಡೆಗೆ ಹೋಗ, ಹೋಗ ಆ ಕಡೆ. ಶೆಟ್ರ.
No, no, no problem. No, no, no. We are all with you, don't worry.
ನೀನ್ ನಿಂತ್ಕಮ್ಮ, ನಿಮ್ಮ ಅಕ್ಕವ್ರು ನಿಲ್ಸ್ಕೋ.
ನೀವು ಹೋಗ್ರಿ. You can see her. How they feel?
Huh?
How they feel, you see.
So the same thing happened with me also.
ಅಯ್ಯ, ಆ ಕಡೆ ಬನ್ನಿ, ನೋಡ್ಬಾರ್ದು. ಆ ಕಡೆ ಬಾಕಾದ್ರೆ, ವಿಡಿಯೋ ಬರ್ತದೆ, ಮುಂದೆ ಬಾ. ಎಲ್ಲ ಕನ್ನಡಿಗರಿಗೂ ತಪ್ಪಾಯ್ತು.
ಹ್ಮ್ ಅಣ್ಣ, ಈ ಮಾತು ಹೇಳಕ್ಕೆ ಹೇಳಿ, ಎಲ್ಲಾ ಕನ್ನಡಿಗರಿಗೂ ಮತ್ತು ಕನ್ನಡ ಚಾಲಕರಿಗೂ ತಪ್ಪಾಯ್ತು.
ನಾನು ನಾನು ಹೇಳ್ತೇನೆ ನಾನು ಹೇಳ್ತೇನೆ ನಾನು ಹೇಳ್ತೇನೆ ಬರ್ರಿ ಬರ್ರಿ ಬರ್ರಿ.
Sir, we are very sorry. We are
We were passing by and I, we were passing by and an incident happened.
Wait, wait, let, let them.
It was not an intentional thing which we did. So uh, I apologize and I'm pregnant. I also got a jerk. So that is what I was thinking, that if I got a miscarriage, so what will happen? So there's no hatred for the Kannada, Kannadiga people or the Kannada language or anything.
And auto drivers.
We love Bangalore, we love the culture, we love the people.
We are staying here for since three years.
I apologize. And we apologize.
तीन साल से रह रहे हैं, हम लोग को बहुत पसंद आता है।
There is no,
हम लोग अपने होम टाउन जाना नहीं पसंद करते हैं क्योंकि हम लोग को वहाँ पे हम लोग को नहीं अच्छा लगता।
so there is nothing wrong. So if uh, whatever has happened, we apologize.
हम लोग यहीं रहते हैं।
Yeah.
We respect every auto driver, cab driver और B M T C driver.
Yeah. So we respect every auto drivers.
She is like brother. You don't feel like that.
हमारे यहाँ पहले
No, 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 no. You come. You, she is like your brother and your sister. You don't feel like that.
ಅಣ್ಣ, ಒಂದ್ ನಿಮಿಷ
Sorry.
ಅಣ್ಣ, ನನಗಲ್ಲ, ಕನ್ನಡ ಜನಕ್ಕೆ ಅದೇ ತರ ಮಂಡಿ ಊರು ಕೇಳ್ಕೊಳ್ಳಿ ಅಣ್ಣ.
ಎಲ್ಲರಿಗೂ ಕ್ಷಮೆ ಕೇಳ್ತೀವಿ.
ಅಣ್ಣ, ನಾನು
ಇರಿ ಇರಿ.
ಈರಣ್ಣ ಆಯ್ತು, ನನಗ್ ನೋವಾಗಿರೋದು ಈರಣ್ಣ, ನಾನು ಮಾತಾಡ್ತೀನಿ ಈರಣ್ಣ.
ಅಣ್ಣ, ಒಂದ್ ಒಂದ್ ನಿಮಿಷ, ಅವನೇನ್ ಮಾತಾಡ್ತಾನೆ ಮಾತಾಡ್ಬಿಡ್ಲಿ.
ನಿನ್ಗಲ್ಲ, ಅದೇ ನಾನು ಹೇಳ್ತಾ ಇದ್ದೀನಿ, ಇರು.
ಇರಮ್ಮ, ಕೇಳ ಕೇಳೋಕೆ ಇಲ್ಲಿ ಕೇಳ, ಒಂದ್ ಒಂದೇ ನಿಮಿಷ ಕೇಳೋಕೆ.
ಏನಾದ್ರೂ ಆಗ್ಲಿ ಇರು ಅಂದ್ಮೇಲೆ ಇರೋಣ. ನೋವಾಗಿರೋದು ನಂಗೆ.
ಅವ್ರವ್ರು ಮಾತಾಡ್ಲಿ, ನೀವು ಮಾತಾಡ್ಬಾರ್ದು. ನಿಮಗೂ ಸಂಬಂಧ ಇಲ್ಲ ನಿಮಿಷ.
ಕನ್ನಡ ಜನತೆಯಾಗಿ ನಾನು ಒಬ್ಬಂಗಲ್ಲ ಅಣ್ಣ, ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತೆ.
No, no, no.
ನನಗ್ ತಪ್ಪಾಯ್ತು ಅಂತ ಕೇಳಿದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳ್ಬೇಕು. ಅದರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳ್ಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕ- ಕರ್ನಾಟಕದಲ್ಲಿರೋ ಡ್ರೈವರ್ಸ್ಗೆ ಅವ್ರ ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ.
ಏ, ಇವ್ನೇ, ಚಂದ್ರು, ಅವ್ರಿಗೆ ಹೇಳ್ಕೊಡಪ್ಪ.
ಕನ್ನಡಿಗರು
ಎಲ್ಲ ಕನ್ನಡಿಗರು.
ಕನ್ನಡಿಗರು ಎಲ್ಲ ಕನ್ನಡಿಗರು
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ದಯವಿಟ್ಟು ನಮ್ಮನ್ನು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಕ್ಷಮಿಸಿ.
ಅಣ್ಣ, ಡ್ರೈವರ್ಸ್ ಡ್ರೈವರ್ಸ್
ಎಲ್ಲರಿಗೂ, ಎಲ್ಲ ಡ್ರೈವರ್ಸ್ ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಆಟ ಆ- ಎಲ್ಲ ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ ನಾನು ಕ್ಷಮೆ ಕೇಳ್ತೀನಿ.
ಎಲ್ಲ ಕನ್ನಡಿಗರು, ಎಲ್ಲ ಕನ್ನಡಿಗರಿಗೂ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಇನ್ನೊಂದ್ಸರಿ ಈ ತರ ನಾನು ಕನ್ನಡದ ಬಗ್ಗೆ ಆಗಲಿ ಕನ್ನಡಿಗರಿಗೆ ಆಗಲಿ ಈ ತರ ಮಾಡಲ್ಲ.
ತಪ್ಪು ಮಾಡಲ್ಲ. ನೀವು ಅಷ್ಟೊಂದು ಹೇಳಿದ್ರೆ ಅವ್ರು ಹೇಳೋದ ಬಿಡಿ.
ಇನ್ನೊಂದ್ಸರಿ, ಇನ್ನೊಂದು ಸರಿ
ಒಂದೊಂದ್ಸರಿ.
ಇನ್ನೊಂದು ಶ್ರೀ
ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ ಕರ್ನಾಟಕದವರಿಗೆ
ಈ ತರ ಮಾತಾಡಲ್ಲ.
ನಾನು ಈ ತರ
ನಾನು ಇದನ್ನ
ಮಾತಾಡಲ್ಲ, ಮಾತಾಡಲ್ಲ.
ಮಾತಾಡ ಮಾತಾಡಲ್ಲ.
ಹಾ,
ದಯವಿಟ್ಟು
ನಾವಿತ್ತು
ಕ್ಷಮೆ.
ಎಲ್ಲರೂ ಕ್ಷಮೆ, ಎಲ್ಲರೂ ಕ್ಷಮಿಸಿ.
ಎಲ್ಲರಿಗೂ
ಜೈ ಕರ್ನಾಟಕ.
ಕ್ಷಮೆ. ಜೈ ಕರ್ನಾಟಕ.
ಇನ್ನೊಂದು, तो जो बोला ना क्या तेरा औकात है करके, यही है बेंचो, यही है मेरा औकात.
फिर गाली दिया उसने, फिर गाली दिया.
हाँ, जो बोला ना औकात का, औकात का बोला ना, औकात का यही है, कर्नाटक वाला का औकात यही है.
ಕುಡಿತಾ ಇರ್ಬೇಕಾದ್ರೆ ಅಷ್ಟು ಜನಗಳ ಮುಂದೆ ಇವತ್ತು ಲಕ್ಷಾಂತರ ಜನ ನೋಡಿದ್ದಾರೆ.
ಹಾ.
ಚಪ್ಪಲಿ ತಗೊಂಡು ಹೊಡೆದಿದ್ದಾಳೆ ಅವಳೊಬ್ಳಿಗೆ ಸುಮ್ಮನೆ. ಸರ್, ಅಲ್ವಾ ಅಲ್ವಾ?
ಕೋಟಿ ಆಗಿದೆ, ಕೋಟಿ ಆಗಿದೆ.
ಹಾ.
ಒಂದೊಂದು ಅವಕಾಶ ಅಂದ ತಕ್ಷಣ ಔಷಧ ಐತೆ ನೋಡಿ ಮೇಲಿಂದ ಕೆಳಗಡೆ.
ಒಂದ್ ನಿಮಿಷ, ನಾನು ನಿಮ್ ಮೇಲೆ ಬೇಜಾರಾಗಿದೆ. ಯಾಕೆ ಗೊತ್ತಣ್ಣ? ಬೇಜಾರ್ ಮಾಡ್ಕೋಬೇಡಿ ಹಿಂಗ್ ಅಂತಾಳೆ ಅಂತ.
ಏನ್ ಅನ್ಕೊಂಡ್ಬಿಟ್ಟವ್ರೆ ಗೊತ್ತಣ್ಣ, ಡ್ರೈವರ್ಗಳು ಅಂದ್ರೆ ಏನು ಮಾಡಕ್ಕಾಗಲ್ಲ, ಇವ್ರ ಕೈಲಿ ಕಿತ್ಕೊಳಕ್ಕಾಗಲ್ಲ ಅಂತ.
ಹಾ.
ನಾವು ನೀವು ಇವತ್ತು ಬಂದಿಲ್ಲ ಅಂದ್ರೆ ಕಿತ್ಬೇಕು.
ಬೆಂಗಳೂರಲ್ಲಿ ಬದುಕಬೇಕು ಅಂದ್ರೆ ಬಂದಿದ್ದೀರಾ, ದುಡಿಬೇಕು, ತಿನ್ಬೇಕು, ಒಯ್ತಾ
ಮಿಸ್ ಯಾಕೆ ಹೇಳಿ?
ದುಡಿಬೇಕು, ತಿನ್ಬೇಕು, ಒಯ್ತಾ ಇರ್ಬೇಕಷ್ಟೇ.
ಇರ್ಬೇಕು.
ಕನ್ನಡ ಮಾತಾಡಿ, ಕನ್ನಡ ಕಲೀರಿ ಫಸ್ಟ್.
ದುಡಿಬೇಕು, ದುಡಿಬೇಕು, ಒಯ್ತಾ ಇರ್ಬೇಕು.
ಹಾ.
ಅದನ್ನ ಬಿಟ್ಟು ನಿಮ್ಮ ಅಹಂಕಾರಗಳು, ನಿಮ್ಮ ದರ್ಪಗಳು ನಿಮ್ಮ ಊರುಗಳಲ್ಲಿ ಇಟ್ಕೊಳ್ಳಿ, ನಿಮ್ಮ ಸ್ಟೇಟ್ಗಳಲ್ಲಿ ಇಟ್ಕೊಳ್ಳಿ.
ಹಾ.
ಇಲ್ಲಿ ಮಾಡಿದ್ರೆ.
ಇವ್ರು ಇರೋದಕ್ಕೆ, ನೀವು ಮೂರ್ ಜನ ಇರೋದಕ್ಕೆ ಬಚಾವು. ಕಂಪ್ಲೇಂಟ್ ಆಗಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನೇ ಹಿಡ್ಕೊ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.